ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಹಾಗೂ ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರಿಂದ ಹಾಗೂ ಸಂಗಡದಿಂದ ಜ್ಯೋತಿ ಬೆಳಸುವ ಕಾರ್ಯಕ್ರಮ.
ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಕಾಯಕಯೋಗಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ 853ನೇ ಜಯಂತಿ ಉತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು.
ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಒಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ.
ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರರು ಸಮಾಜದ ಎಲ್ಲ ವರ್ಗದ ಜನರ ಏಳಿಗೆಗಾಗಿ ಶ್ರಮಿಸಿದ್ದಾರೆ.
ಅದೇ ರೀತಿಯಾಗಿ.
ಬಸವಾದಿ ಶರಣರೊಂದಿಗೆ ವಚನಗಳನ್ನು ರಚಿಸುತ್ತಾ ಕಾಯಕವೇ ಕೈಲಾಸ ಎಂಬ ಮಾತಿಗೆ ಕಾಯಕಯೋಗಿ ಶಿವಯೋಗಿ ಸಿದ್ದರಾಮೇಶ್ವರರು ಮಹಾನ್ ವ್ಯಕ್ತಿಗಳ ಆಚಾರ ವಿಚಾರಧಾರೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಜಯಂತಿಗಳ ಆಚರಣೆ ಸಾರ್ಥಕವಾಗುತ್ತದೆ ಎಂದರು.
ಶ್ರೀ ಸಿದ್ದರಾಮೇಶ್ವರವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಜಯಂತಿ ಉತ್ಸವದ ವಿಚಾರ
ಬಾಗಲಕೋಟೆ ಚಿತ್ರದುರ್ಗದ ಸಿದ್ದರಾಮೇಶ್ವರರ ಸಂಸ್ಥಾನ ಭೋವಿ ಗುರುಪೀಠದ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು.
ಏನು, ನಮ್ಮ ಸಮಾಜದಲ್ಲಿ ಒಂದು ಜಾತಿ ವ್ಯವಸ್ಥೆ ಇದೆ, ಶ್ರೇಣೀಕೃತವಾದಂಥ
ಶ್ರೀಧರ ಮುರುಡಿ ಹಿರೇಮಠದ ಬಸವಲಿಂಗೇಶ್ವರ ಸ್ವಾಮೀಜಿ ಚಾಲನೆ ನೀಡಿದರು.
ಸಮಾಜದ ನಿರ್ಮಾಣ ಆಗಿಬಿಟ್ಟು ಮೇಲು ಕೀಳು, ಆ ಜಾತಿಯವರು ಬಹಳ ದೊಡ್ಡವರು, ಈ ಜಾತಿಯವರು ಬಹಳ ಕೆಳಗೆ.
ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಮುಖಂಡರು, ಸಾಹಿತಿಗಳು, ರಾಜಕೀಯ ಮುಖಂಡರು ಮತ್ತಿತರರು ಇದ್ದರು. ವರದಿ VS Shivappanamatha, Samaya TV K news, Yelburga.
ವಿರುದ್ಧ ಇದೆ. ಮನುಷ್ಯರಂದ್ರೆ ನಾವೆಲ್ಲ ಒಂದೇ, ಯಾವ ಜಾತಿಗೆ ರಕ್ತ ಬೇರೆ ಇರೋದಿಲ್ಲ ಅಥವಾ ನಮ್ಮ ಜೀವನ ಶೈಲಿ ಬೇರೆ ಇರೋದಿಲ್ಲ. ಎಲ್ಲರೂ ಅವ್ರು ಸೇಮ್ ಆಹಾರನೇ ತಿನ್ನಬೇಕು, ಸೇಮ್ ನೀರೇ ಕುಡಿಬೇಕು. ಒಂದು ಮಾನಸಿಕ ರೋಗದಿಂದ ಇವತ್ತು ಮೇಲು ಕೀಳು ಅಂತ ಹೇಳಿ ಮಾಡ್ಕೊಂಬಂದ್ಬಿಟ್ಟಾರೆ ನಮ್ಮ ದೇಶದಲ್ಲಿ. ಬಹಳ ದುರದೃಷ್ಟ ಇದು. ಮನುಷ್ಯ ಬದುಕಬೇಕಾದ್ರೆ ಒಂದು ಗೌರವದಿಂದ ಬದುಕ್ತಾನೆ ಸಮಾಜದಲ್ಲಿ, ಎಲ್ಲರಿಗಿಂತ ಮುಖ್ಯವಾಗಿ.
ಶಕ್ತಿ ಅಂತೇಳಿ. ಸಿದ್ದರಾಮೇಶ್ವರರು ಬಿದ್ದವರ ದನಿ ಎನ್ನುವಂತಹದ್ದು. ಸಿದ್ದರಾಮೇಶ್ವರರು ಯಾರನ್ನ ಪ್ರತಿನಿಧಿಸ್ತಾ ಇದ್ರು ಅಂತಂತಂದ್ರೆ, ಅವರ ಕಾಲಘಟ್ಟದಲ್ಲಿ ಶ್ರೇಣೀಕೃತ ವ್ಯವಸ್ಥೆಯ ಅಗ್ರಪಂಥೀಯ ಬ್ರಾಹ್ಮಣರನ್ನ ಪ್ರತಿನಿಧಿಸುವಂತಹ ವರ್ಗದವರಲ್ಲ, ಕ್ಷೂದ್ರ ವರ್ಗದಲ್ಲಿ ಗುರುತಿಸಿಕೊಳ್ಳುವಂತಹ ತಂದೆ ತಾಯಿಗಳ ಗರ್ಭದಲ್ಲಿ ಜನಿಸಿ ಅಕ್ಷರದ ವಾರಸ್ದಾರಿಕೆ ಸಿದ್ಧಿ ಪುರುಷರಾಗಿದ್ರು ಎನ್ನುವಂತಹದ್ದು. ದೇಶದಲ್ಲಿ ಜಾತಿ ವ್ಯವಸ್ಥೆ ಯಾವಾಗ ಅಳೆದು ಹೋಗುತ್ತೆ ಅಂತಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಚಂದ ಹೇಳ್ತಾರೆ, ಸಾಮಾಜಿಕವಾಗಿ ಶೈಕ್ಷಣಿಕ.
ಒಂದು ಸಾಧನೆ ಮಾಡ್ಯಾರ. ಹಾಗಾಗಿ ಅವ್ರನ್ನ ಸ್ಮರಿಸೋಂಥ ಕೆಲಸವನ್ನು ನಾವು ಇವತ್ತಿನ ಸರ್ಕಾರ ಮತ್ತು ನಾವು ಮಾಡ್ತಿದ್ದೀವಿ. ಹಾಗಾಗಿ ಅವ್ರನ್ನ ಇವತ್ತ ನಾವೇನು ಸ್ಮರಿಸ್ತೀವಿ, ನಾವು ಮುಂದೆ ಇವತ್ತ ತಿಳುವಳಿಕೆಯಿಂದ ಅವ್ರನ್ನೇನು ಅವರು ನಡೆದುಕೊಂಡು ಬಂದ ದಾರಿಯನ್ನು ನಾವು ಇವತ್ತು ಆ ದಾರಿಯಲ್ಲಿ ಸಾಗುವಂತ ಕೆಲಸ ಮಾಡಬೇಕು. ಆ ದಾರಿಯಲ್ಲಿ ಸಾಗುವಂತ ಕೆಲಸ ಮಾಡ್ಬೇಕಂತಂದ್ರ ಇವತ್ತು ನಾವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಇವತ್ತು ಮುಂದೆ ಬರ್ಬೇಕಾಗತ್ತ. ಹಾಗಾಗಿ ಸಮಾಜದ ಬಂಧುಗಳಲ್ಲಿ ಏನ್ ಹೇಳ್ತಂತಂದ್ರೆ, ನಾನು ಇವತ್ತು ಶೈಕ್ಷಣಿಕವಾಗಿ ತಾವೆಲ್ಲ ಇವತ್ತ ತಾಯಂದಿರು ಬಂದಿರಿ, ಭಾಳ ಮಂದಿ ಬಂದಿರಿ, ತಮ್ಮ ಸಮಾಜದ ಮತ್ತು ತಮ್ಮ ಮಕ್ಕಳನ್ನು ಇವತ್ತ ಶೈಕ್ಷಣಿಕವಾಗಿ ನಮ್ದು ಏನೇ ತೊಂದರೆ, ಇವತ್ತು ಸರ್ಕಾರದಿಂದ ಹಲವಾರು ಸವಲತ್ತುಗಳದಾವು, ಹಾಸ್ಟೆಲ್ಗಳದಾವು, ಕಾಲೇಜುಗಳದಾವು. ಆದ್ರೆ ತಾವು ತಮ್ಮ ಮಕ್ಕಳನ್ನು ಮೊದಲ ವಿದ್ಯಾಭ್ಯಾಸ.